ನಮಸ್ತೆ, ನೀವು ನೋಡ್ತಾ ಇದ್ದೀರಾ News18 digital. ನಾನು ರಘುರಾಜ್. ಸದಲ ಒಂದಲ್ಲ ಒಂದು ವಿವಾದದಿಂದ ಸುದ್ದಿಯಲ್ಲಿರ್ತಕ್ಕಂಥ ಕೋಲಾರ ಹಾಲು ಒಕ್ಕೂಟ KOMUL ವಿರುದ್ಧ ಇದೀಗ ಮತ್ತೊಮ್ಮೆ ಏನು ಬಂಗಾರಪೇಟೆ ಹಿರಿಯ ಕಾಂಗ್ರೆಸ್ ಶಾಸಕ SN Narayanaswamy ಅವರು ಸಿಡಿದಿರ್ತಕ್ಕಂಥದ್ದು. ಏನು ಕಳೆದ ಒಂದು 3-4 ತಿಂಗಳಿಂದ ಒಂದಲ್ಲ ಒಂದು ಆರೋಪಗಳನ್ನು ಶಾಸಕ SN Narayanaswamy ಅವರು ಈ ಒಂದು KOMUL ಹಾಲು ಒಕ್ಕೂಟದ ವಿರುದ್ಧ ಮಾಡ್ತಲೇ ಬರ್ತಾ ಇದ್ದಾರೆ. ಇದೀಗ ಈ ಒಂದು ವಿಚಾರವಾಗಿ ಕೋಲಾರ ಜಿಲ್ಲಾ ಉಸ್ತುವಾರಿ ಸಚಿವ ಬೈರತಿ ಸುರೇಶ್ ಹಾಗೂ ಸಹಕಾರ ಸಚಿವರಾಗಿರ್ತಕ್ಕಂಥ KN ರಾಜಣ್ಣವರ ವಿರುದ್ಧ ಇದೀಗ SN Narayanaswamy ಅವರು ಈಗ ಬಹಿರಂಗವಾಗಿ ಒಂದು ವಾಗ್ದಾಳಿಯನ್ನು ಮಾಡಿದ್ದಾರೆ. ಏನು ಈ ಹಿಂದೆ ನಾನು KOMUL ವಿರುದ್ಧ ಕೊಟ್ಟಿರ್ತಕ್ಕಂಥ ತನಿಖೆಗೆ ಆಗ್ರಹಿಸಿ ಕೊಟ್ಟಿರ್ತಕ್ಕಂಥ ಮನವಿ ಪತ್ರಗಳನ್ನು ಇದುವರೆಗೂ ಕೂಡ ಅವರು ವಿಲೇವಾರಿ ಮಾಡಿಲ್ಲ, ಜೊತೆಗೆ ಯಾವುದೇ ಒಂದು ಕ್ರಮವನ್ನು ಕೂಡ ಕೈಗೊಂಡಿಲ್ಲ. ಹಾಗಾಗಿನೇ ಎಲ್ಲೋ ಒಂದು ಕಡೆ ನನಗೆ ತೀರಾ ಒಂದು ಬೇಸರವಾಗಿದೆ. ಇಷ್ಟೆಲ್ಲ ಕಣ್ಣಿಗೆ ಕಾಣುವಂತಹ ಒಂದು ಅಕ್ರಮಗಳಾಗಿದ್ರೂ ಕೂಡ ನಾನು ದಾಖಲೆಗಳನ್ನು ಕೂಡ ನಾನು ಒದಗಿಸಿದ್ದೇನೆ. ಆದರೂ ಕೂಡ ಇವರೆಗೂ ಯಾವುದೇ ರೀತಿಯಲ್ಲೂ ಕೂಡ ಒಂದು ಕ್ರಮವನ್ನ ಇದುವರೆಗೂ ಜರುಗಿಸಿಲ್ಲ ಅಂತಕ್ಕಂಥ ಒಂದು ಬೇಸರವನ್ನ ಇದೀಗ ಬಂಗಾರಪೇಟೆಯ ಹಿರಿಯ ಕಾಂಗ್ರೆಸ್ ಶಾಸಕರು ಆಗಿರ್ತಕ್ಕಂಥ SN Narayanaswamy ಅವರು ಮಾಡಿರ್ತಕ್ಕಂಥದ್ದು. ಈ ಹಿಂದೆ ಕೂಡ SN Narayanaswamy ಅವರು ಬಹಳಷ್ಟು ಒಂದು ಆರೋಪಗಳನ್ನು ಮಾಡಿದ್ರು. ಅಧ್ಯಕ್ಷರಾಗಿದ್ದಂತಹ ಇದೀಗ ಮಾಲೂರು ಶಾಸಕರು ಆಗಿರ್ತಕ್ಕಂಥ KV Nanjegowda ಅವರ ವಿರುದ್ಧವಾಗೂ ಬಹಳಷ್ಟು ಒಂದು ಆರೋಪಗಳನ್ನು ಕೂಡ SN Narayanaswamy ಅವರು ಮಾಡಿದ್ರು. ಇನ್ನು ಇದೀಗ SN Narayanaswamy ಅವರು ಹಿಂದೆ ಮಾಡಿರ್ತಕ್ಕಂಥ ಆರೋಪಗಳು ಏನಪ್ಪಾ ಅಂತ ಹೇಳಿದ್ರೆ, ಏನು ಈಗಾಗಲೇ ಕೋಲಾರದ ಒಂದು ಹಾಲು ಒಕ್ಕೂಟ ವತಿಯಿಂದ ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ಸೋಲಾರ್ ಪ್ಲಾಂಟ್ ಏನು ಸರ್ಕಾರದ ವತಿಯಿಂದ 50 ಎಕರೆ ಜಾಗವನ್ನು ಮಂಜೂರು ಮಾಡಲಾಗಿದೆ. ಈ ಒಂದು ಮಂಜೂರು ಮಾಡಿರ್ತಕ್ಕಂಥ ಒಂದು ವಿಧಾನವೇ ತಪ್ಪಾಗಿದೆ. ಮತ್ತೆ ಸರ್ಕಾರದ ಎಲ್ಲ ಒಂದು ನಿಯಮಗಳನ್ನು ಕೂಡ ಇಲ್ಲಿ ಗಾಳಿಗೆ ತೂರಿ ಅವರಿಗೆ ಮಾಡದ ಭೂಮಿಯನ್ನು ಕೂಡ ಮಂಜೂರು ಮಾಡಿದ್ದಾರೆ. ಜೊತೆಗೆ ಇಲ್ಲಿ ಒಂದು ಸೋಲಾರ್ ಪ್ಲಾಂಟ್ ನಿರ್ಮಾಣ ಮಾಡಲಿಕ್ಕೆ ಅನುಮತಿಯನ್ನು ಕೂಡ ಪಡ್ಕೊಂಡಿರೋದಿಲ್ಲ. ಹಾಗಾಗಿನೇ ಈ ಒಂದು ಸೋಲಾರ್ ಪ್ಲಾಂಟ್ ನಿರ್ಮಾಣ ಕಾಮಗಾರಿ ಏನಿದೆ ಅದು ಬಹಳಷ್ಟು ಅಕ್ರಮಗಳಿಂದ ಕೂಡಿದೆ ಅಂತಕ್ಕಂಥ ಒಂದು ಆರೋಪ SN Narayanaswamy ಅವರದಾಗಿರುತ್ತೆ. ಜೊತೆಗೆ ಏನು ಕೋಲಾರ ಹಾಲು ಒಕ್ಕೂಟದಲ್ಲಿ ಈಗಾಗಲೇ ನಿರ್ಮಾಣ ಹಂತದಲ್ಲಿರ್ತಕ್ಕಂಥ MBK golden dairy ಗುತ್ತಿಗೆಯಲ್ಲೂ ಕೂಡ ಬಹಳಷ್ಟು ಅಕ್ರಮಗಳಾಗಿದೆ. ಜೊತೆ ಒಂದು ನೇಮಕಾತಿ ವಿಚಾರದಲ್ಲೂ ಕೂಡ ಬಹಳಷ್ಟು ಅಕ್ರಮಗಳಾಗಿದೆ. ಕಳೆದ ಒಂದು ವರ್ಷಗಳ ಅವಧಿಯಲ್ಲಿ ಒಂದು 250 ಕೋಟಿಗೂ ಕೂಡ ಹೆಚ್ಚು ಅಕ್ರಮ ಈ ಒಂದು ಭಾಗದಲ್ಲಾಗಿದೆ. ಜೊತೆಗೆ ಏನು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಬೇರ್ಪಟ್ಟಂತ ನಂತರದಲ್ಲಿ ಏನು ಕ್ಷೇತ್ರ ಪುನರ್ವಿಂಗಡಣೆ ವಿಚಾರವಾಗಿ ವಿಪಕ್ಷದ ಶಾಸಕರ ಒಂದು ಮನವಿಯನ್ನು ಕೂಡ ಪುರಸ್ಕಾರ ಮಾಡದೇನೆ ಅವ್ರಿಗೆ ಇಷ್ಟ ಬಂದಂತಹ ರೀತಿಯಲ್ಲಿ ಏನು ನಿರ್ದೇಶಕರ ಸ್ಥಾನವನ್ನು ಹಂಚಿಕೆ ಮಾಡಿಕೊಂಡಿದ್ದಾರೆ. ಈ ಮೂಲಕ ಒಂದು ಏನು ಕ್ಷೇತ್ರದ ಕಾಂಗ್ರೆಸ್ ಶಾಸಕರ ಒಂದು ಮನವಿಯನ್ನು ಕೂಡ ಪುರಸ್ಕಾರ ಮಾಡಿಲ್ಲ. ಹಾಗಾಗಿನೇ ಇದು ಎಲ್ಲೊಂದು ಕಡೆ ಒಂದು ಕಾನೂನು ಬಾಹಿರವಾಗಿ ಕ್ಷೇತ್ರ ಪುನರ್ವಿಂಗಡಣೆ ಮಾಡಿದ್ದಾರೆ. ಜೊತೆಗೆ ಇದನ್ನೆಲ್ಲ ಕೂಡ ಮತ್ತೆ ಒಂದು ಪರಿಶೀಲನೆ ಮಾಡಬೇಕು ಅಂತ ನಿಟ್ಟಿನಲ್ಲಿ SN Narayanaswamy ಅವರು ಹಿಂದೆ ಏನು ಉಸ್ತುವಾರಿ ಮಂತ್ರಿಗಳು ಜೊತೆಗೆ ಸಹಕಾರ ಸಚಿವರಿಗೂ ಒಂದು ಮನವಿಯನ್ನು ಕೊಟ್ಟಿದ್ರು. ಆದರೆ ಇದು ಯಾವುದು ಕೂಡ ತನಿಖೆ ಆಗಿಲ್ಲ. ಹಾಗಾಗಿನೇ ಏನೇ ಕೋಲಾರ ಚಿಕ್ಕಬಳ್ಳಾಪುರ DCC bank ಹಾಗೂ ಕೋಲಾರದ ಒಂದು ಹಾಲು ಒಕ್ಕೂಟ KOMUL ಒಂದು ಒಕ್ಕೂಟಕ್ಕೆ ಚುನಾವಣೆ ನಿಗದಿಯಾಗಿದೆ. ಈ ಒಂದು ಚುನಾವಣೆ ಸಂಬಂಧಪಟ್ಟಂತೆ ಚರ್ಚೆ ಮಾಡಲಿಕ್ಕೆ ಉಸ್ತುವಾರಿ ಮಂತ್ರಿ ಆಗಿರ್ತಕ್ಕಂಥ ಭರತ್ ಸುರೇಶ್ ಅವರು ಒಂದು ಸಭೆಯನ್ನು ಕರೆದಿದ್ದಾರೆ. ಈ ಒಂದು ಸಭೆಗೆ ನಾನು ಹೋಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಹಿಂದೆ ನಾನು ಬಹಳಷ್ಟು ಮನವಿಗಳನ್ನ ಈ ಒಂದು ಒಕ್ಕೂಟದ ವಿರುದ್ಧ ಕೊಟ್ಟಿದ್ದೀನಿ. ಆದರೆ ಯಾವುದೇ ಒಂದು ಯಾವುದೇ ಒಂದು ಮನವಿಯನ್ನು ಕೂಡ ಪುರಸ್ಕಾರ ಮಾಡಿ ಇದುವರೆಗೂ ಕೂಡ ಒಂದು ತನಿಖೆಯನ್ನು ಮಾಡುವಂಥ ಕೆಲಸ ಮಾಡಿಲ್ಲ. ಹಾಗಾಗಿನೇ ಎಲ್ಲೋ ಒಂದು ಕಡೆ ಪರೋಕ್ಷವಾಗಿ ಈ ಒಂದು ಅಕ್ರಮಗಳನ್ನು ಮಾಡ್ತಾ ಇರೋರಿಗೆ ತಾವು ಸಪೋರ್ಟನ್ನು ಮಾಡ್ತಾ ಇದ್ದೀರಾ ಅಂತಕ್ಕಂಥ ಒಂದು ಭಾವನೆ ನಮ್ಮಲ್ಲಿ ಮೂಡ್ತಾ ಇದೆ. ಹಾಗಾಗಿ ಸಭೆಯಲ್ಲಿ ನಾನು ಭಾಗಿಯಾಗ್ತಾ ಇಲ್ಲ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಇದೀಗ ಶಾಸಕ SN Narayanaswamy ಅವರು ತಮ್ಮ ಒಂದು ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಇನ್ನು ಕೋಲಾರದ ಒಂದು ಹಾಲು ಒಕ್ಕೂಟ ವಿಚಾರವಾಗಿ ಈಗಾಗಲೇ ಮಾಲೂರು ಕಾಂಗ್ರೆಸ್ ಶಾಸಕ ಕವಿ ನಂಜೇಗೌಡ ಹಾಗೂ ಬಂಗಾರಪೇಟೆ ಹಿರಿಯ ಕಾಂಗ್ರೆಸ್ ಶಾಸಕರು ಆಗಿರ್ತಕ್ಕಂಥ SN Narayanaswamy ಅವರ ಮಧ್ಯೆ ಈಗಾಗಲೇ ಓಪನ್ ಒಂದು ವಾರ ನಡೀತಾ ಇದೆ. ಹಾಗಾಗಿನೇ ಇದೀಗ ಕಳೆದ 3-4 ತಿಂಗಳಿಂದ ಇದೇ ವಿಚಾರವಾಗಿ SN Narayanaswamy ಅವರು ಬಹಳಷ್ಟು ಒಂದು ಗಂಭೀರ ಆರೋಪಗಳನ್ನು ಕೂಡ ಮಾಡಿದ್ದಾರೆ. ಆದರೆ ಇದಕ್ಕೆ ಸಂಬಂಧಪಟ್ಟಂತೆ ಇದುವರೆಗೂ ಕೂಡ ಯಾವುದೇ ಒಂದು ತನಿಖೆ ಕೂಡ ಆಗ್ತಾ ಇಲ್ಲ. ಸರ್ಕಾರದ ಸಚಿವರಾಗಿರ್ತಕ್ಕಂಥವರು ಈ ಒಂದು ದೂರುಗಳನ್ನ ಯಾಕೆ ಪರಿಗಣಿಸಿಲ್ಲ? ಜೊತೆಗೆ ಇದನ್ನೆಲ್ಲ ಸರ್ಕಾರದ ಒಂದು ಭಾಗವಾಗಿರ್ತಕ್ಕಂಥ ಶಾಸಕರ ಒಂದು ದೂರನ್ನೇ ಸಚಿವರು ಪರಿಗಣಿಸ್ತಾ ಇಲ್ವಾ? ಅಥವಾ ಈ ಒಂದು ದೂರಿನಲ್ಲಿ ಏನು ಈಗಾಗಲೇ ಮಾಡಿರ್ತಕ್ಕಂಥ ಆರೋಪಗಳು ಅವೆಲ್ಲವೂ ಕೂಡ ಸತ್ಯಕ್ಕೆ ದೂರವಾದದ್ದು ಅಂತಕ್ಕಂಥ ಒಂದು ಅನುಮಾನ ಕೂಡ ಈಗ ಕಾಡ್ತಾ ಇದೆ. ಸ್ವಪಕ್ಷದ ಶಾಸಕರು ಹಿಂದೆ ಏನು KOMULನ ಅಧ್ಯಕ್ಷರಾಗಿದ್ರು, ಅವರ ವಿರುದ್ಧ ಕೂಡ ಅವರ ಒಂದು ವಿರುದ್ಧವೇ ಈಗಾಗಲೇ ಬಂಗಾರಪೇಟೆ ಶಾಸಕರು ಕೆಲವೊಂದು ಗಂಭೀರ ಆರೋಪಗಳನ್ನು ಮಾಡಿದ್ದಾರೆ. ಇವೆಲ್ಲವೂ ಕೂಡ ತನಿಖೆ ಆಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈಗ SN Narayanaswamy ಒತ್ತಾಯವಾಗಿರ್ತಕ್ಕಂಥದ್ದು. ಈ ಹಿಂದೆ ನಾವು ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ 4 ಶಾಸಕರಲ್ಲಿ ಈಗಾಗಲೇ 2 ಗುಂಪಾಗಿದೆ. ಹಾಗಾಗಿನೇ ಈ ಶಾಸಕರ ಮಧ್ಯೆ ಇರತಕ್ಕಂಥ ಭಿನ್ನಾಭಿಪ್ರಾಯಗಳನ್ನ ಬಗೆಹರಿಸುವಂತ ನಿಟ್ಟಿನಲ್ಲಿ ಉಸ್ತುವಾರಿ ಮಂತ್ರಿ ಆಗಿರ್ತಕ್ಕಂಥ ಬೈರತಿ ಸುರೇಶ್ ಅವರು ಬಹಳಷ್ಟು ಒಂದು ಸರ್ಕಸನ್ನು ಕೂಡ ಮಾಡಿದ್ರು ಕೂಡ ಯಾವುದೇ ಒಂದು ಯಶಸ್ಸನ್ನು ಕೂಡ ಕಂಡಿಲ್ಲ. ಇದೀಗ ಒಂದು ಪಟ್ಟನ್ನು ಹಿಡಿದಿರ್ತಕ್ಕಂಥ ಶಾಸಕ SN Narayanaswamy ಅವರು ಒಂದ್ ವೇಳೆ ಏನಾದರೂ ತನಿಖೆ ಆಗದೇ ಇದ್ದಲ್ಲಿ ಇದೀಗ ಕೋಲಾರ ಹಾಲು ಒಕ್ಕೂಟ KOMUL ಕಚೇರಿಯ ಇದೀಗ ಒಂದು ಪ್ರತಿಭಟನೆಯನ್ನು ಕೂಡ ಹಮ್ಮಿಕೊಳ್ಳೋದಾಗಿ ಎಚ್ಚರಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಇದೀಗ ವಿಚಾರವಾಗಿ ಮತ್ತೆ ನಾನು CM Siddaramaiah ಅವರನ್ನ ಭೇಟಿ ಮಾಡ್ತೀನಿ. ಭೇಟಿ ಮಾಡಿದ ನಂತರವೂ ಕೂಡ ಏನು ಹಾಲು ಒಕ್ಕೂಟದ ಅಕ್ರಮಗಳ ತನಿಖೆಗೆ ಸರ್ಕಾರ ಮುಂದಾಗದೆ ಹೋದಲ್ಲಿ ನಾನು ಪ್ರತಿಭಟನೆ ಒಂದು ದಾರಿ ಹಿಡಿತೀನಿ ಅಂತಕ್ಕಂಥ ನಿಟ್ಟಿನಲ್ಲಿ ಇದೀಗ ಏನು ತಮ್ಮದೇ ಸ್ವಪಕ್ಷದ ಒಂದು ಶಾಸಕರು ಹಾಗೂ ಸಚಿವರ ವಿರುದ್ಧವೇ ಇದೀಗ ಬಂಗಾರಪೇಟೆ ಶಾಸಕ SN Narayanaswamy ಅವರು ಗರಂ ಆಗಿರ್ತಕ್ಕಂಥದ್ದು.
ಸನ್ಮಾನ್ಯ ಸಚಿವರು ನಾನು ಹೇಳಿದಂಥ ಯಾವುದೂ ಕೂಡ ಸ್ಪಂದಿಸ್ತಿಲ್ಲ. ಈ ಒಂದು ಇಲಾಖೆ ಸಚಿವರಾಗಿರ್ತಕ್ಕಂಥ KN ರಾಜಣ್ಣರವರು ನಾನು ವಿಧಾನಸಭೆಯಲ್ಲೂ ಹೊರಗೂ ಕೂಡ ಮನವಿಯನ್ನು ಮಾಡಿ ಇಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗಿದೆ, MD ಆಗಿರ್ತಕ್ಕಂಥ ಗೋಪಾಲ ಸ್ವಾಮಿಯವರು ತನ್ನ ಇಚ್ಛೆ ಬಂದ ರೀತಿಯಲ್ಲಿ ರೈತರ ಹಣವನ್ನು, ಬಡವರ ಹಣವನ್ನು ದುಂದುವೆಚ್ಚ ಮಾಡಿದ್ದಾನೆ. ಕೋಲಾರ ಜಿಲ್ಲೆಯ ರೈತರ ಪರವಾಗಿ, ಕೋಲಾರ ಜಿಲ್ಲೆಯಲ್ಲಿ ಹಾಲು ಕರೆಯತಕ್ಕಂಥ ಹೆಣ್ಣು ಮಕ್ಕಳ ಪರವಾಗಿ, ವಿಶೇಷವಾಗಿ ಆ ಏನು MD Gopal Murthy ಇದ್ದಾನೆ, ಆತನ ಪಡಲ್ ಮಾಡಿರ್ತಕ್ಕಂಥ ಅಕ್ರಮಗಳ ವಿರುದ್ಧವಾಗಿ ಇವರೊಟ್ಟಿಗೆ ಇತ್ತೀಚೆಗೆ ಅಡ್ಮಿಷನ್ ಆಗಿರ್ತಕ್ಕಂಥ AC ಅವರು ಶಾಮೀಲಾಗಿ ಇದನ್ನು ಮಾಡಿದ್ದಾರೆ. ಇವೆಲ್ಲವನ್ನು ಕೂಡ ಜನರಿಗೆ ತಿಳಿಸುವ ದೃಷ್ಟಿಯಿಂದ ಈ ಭಾಗದ ರೈತರ, ಎಲ್ಲ ವರ್ಗದ ಜನರ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರ ಎಲ್ಲರ ಒಂದು ರಕ್ಷಣೆ ಮಾಡೋದಕ್ಕೋಸ್ಕರ ನಾವೆಲ್ಲ ಸೇರಿ, ಪ್ರಗತಿಪರ ಚಿಂತಕರು ಸೇರಿ, ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಮುಂದಿನ ದಿನಮಾನಗಳಲ್ಲಿ ನ್ಯಾಯಕ್ಕೋಸ್ಕರ ಕೋಲಾರ ಡೈರಿಯ ಮುಂಭಾಗ ಧರಣಿವನ್ನು ಹಮ್ಮಿಕೊಳ್ಳಬೇಕು ಅಂತ ಹೇಳಿ ಚರ್ಚೆ ಮಾಡ್ತಾ ಇದ್ದೀವಿ.
Raghuraj, News18 Kolar.